ಇವತ್ತಿನ ದಿವಸ ಇದೇ ತಿಂಗಳು 17ರಂದು ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಶ್ರೀ ಅಮಿತ್ ಶಾ ಅವರು ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿ ನೀತಿಯನ್ನು ಖಂಡಿಸಿ ಇಂದು ಕಲಬುರಗಿ ಜಿಲ್ಲೆಯಾದ್ಯಂತ ಕಲಬುರಗಿ ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥದ್ದು ದಲಿತ ಪರ ಸಂಘಟನೆಗಳು ಮತ್ತು ಇತರ ಸಮಾನ ಮನಸ್ಕ ಸಂಘಟನೆಗಳೊಂದಿಗೆ ಇಂದು ಹಿರಾಪುರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಹೈಕೋರ್ಟ್ ರಸ್ತೆಯಲ್ಲಿ ಹಿರಾಪುರ ಬಡಾವಣೆ ಮತ್ತು ಸುತ್ತಮುತ್ತಲಿನ ಎಲ್ಲ ಬಡಾವಣೆಯ ಸಂಘಟನೆ ಮುಖಂಡರುಗಳು ಮತ್ತು ಯುವ ಮಿತ್ರರು, ಮಹಿಳೆಯರು ಮತ್ತು ಇನ್ನುಳಿದಿರ್ತಕ್ಕಂಥ ಎಲ್ಲ ಸಮುದಾಯದ ಸಂಘಟನೆಯ ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ಕಲಬುರಗಿ ಬಂದ್ಗೆ ಬೆಂಬಲವನ್ನು ಸೂಚಿಸಿ ಇವತ್ತಿನ ದಿವಸ ನಾವು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಅಮಿತ್ ಶಾ ಅವರು ಏನು ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಖಂಡಿಸಿ ಇಂದು ನಾವೆಲ್ಲರೂ ಅಂದರೆ ಸಂವಿಧಾನ ಪರ ಇರ್ತಕ್ಕಂಥ ಮನಸ್ಸುಗಳು, ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಕ್ಕಂಥದ್ದು ಮತ್ತು ಬಾಬಾ ಸಾಹೇಬರು ಹೇಳಿರ್ತಕ್ಕಂಥ ಈ ದೇಶದ ಬಹುಜನ ಹಿತಾಯ ಬಹುಜನ ಸುಖಾಯ ಲೋಕಾನುಕಂಪಾಯ ಅಂತಕ್ಕಂಥ ಭಗವಾನ್ ಬುದ್ಧರ ವಾಣಿಯನ್ನು ಇವತ್ತಿನ ದಿವಸ ನಾವೆಲ್ಲರೂ ಭಾರತೀಯ ಸಂವಿಧಾನವನ್ನು ಉಳಿಸುವ ಮತ್ತು ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಂಘಟನೆಯವರು ಏನು ಇವತ್ತು ಅವರ ಹೇಳಿಕೆಯನ್ನು ವಿರೋಧವನ್ನು ಮಾಡಿ ಅವರಿಗೆ ಕೂಡಲೇ ಈಗಾಗಲೇ ಇದು ಕಲಬುರಗಿ ಅಷ್ಟೇ ಅಲ್ಲ, ಇಂದಿನ ದಿವಸ ಭಾರತದ ಬಹುತೇಕ ರಾಜ್ಯಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಸಹಿತ ಬಂದನ್ನು ಆಚರಣೆ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಅದನ್ನು ಬೆಂಬಲವನ್ನು ಸೂಚಿಸಿ ಇವತ್ತಿನ ದಿವಸ ನಾವು ಸಹಿತ ಇಲ್ಲಿ ಈ ಒಂದು ಕಲಬುರಗಿ ಬಂದ್ನಲ್ಲಿ ಭಾಗವಹಿಸ್ತಾ ಇದ್ದೀವಿ. ಜೈ ಭೀಮ್.
ಇವತ್ತಿನ ದಿವಸ ನಾವು ಈ ಒಂದು ಇದನ್ನು ಹಮ್ಮಿಕೊಂಡ ಕಾರಣ, ಮುಖ್ಯವಾದ ಕಾರಣ ಏನಂತಂದ್ರೆ, ಅಮಿತ್ ಶಾ ಅವರು ಇವತ್ತಿನ ದಿವಸ ಸಂಸತ್ ಭವನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕುರಿತು ಅವಹೇಳನದ ಮಾತುಗಳನ್ನಾಡಿ ಅವರನ್ನು ಅವಮಾನಿಸಿದ್ದಕ್ಕಾಗಿ. ಇವತ್ತಿನ ದಿವಸ ಅವರು ಮಾನವರಂತೆ ಬದುಕಿ ಉನ್ನತವಾದ ಹುದ್ದೆಯಲ್ಲಿರಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ ಅನ್ನೋದನ್ನು ಕೂಡ ಮರೆತು, ಮಾನವರು ಅನ್ನೋದನ್ನು ಕೂಡ ಮರೆತು ಅವಹೇಳನದ ಮಾತುಗಳಾಡ್ತಾರೆ. ಬದುಕಿರುವಾಗಲೂ ಕೂಡ ಅವಮಾನದ ಮಾತುಗಳಾಡಿದ್ರು, ಈಗ ಕೂಡ ಅವಮಾನದ ಮಾತುಗಳನ್ನು ಆಡ್ತಿದ್ದಾರೆ. ಇಂಥವರು ಉನ್ನತವಾದ ಹುದ್ದೆಯಲ್ಲಿ ಇರಲು ಕೂಡ ಅರ್ಹರಲ್ಲ ಅನ್ನುವಂಥ ಒಂದು ಇದು ಇಟ್ಕೊಂಡು ನಾವು ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬ್ ಬಂಧುಗಳಾಗಿರ್ಬೋದು, ವಿಶ್ವದ ಪ್ರತಿಯೊಬ್ಬರು ಬಾಬಾ ಸಾಹೇಬ್ ಅಭಿಮಾನಿಗಳು ಪ್ರತಿಯೊಬ್ಬರು ಸೇರಿಕೊಂಡು ಈ ಹೋರಾಟವನ್ನು ಎಲ್ಲಿವರೆಗೂ ಮುಂದುವರಿಸ್ತೀವಿ ಅಂತಂದ್ರೆ, ಇವತ್ತಿನ ದಿವಸ ಅಮಿತ್ ಶಾ ಅವರು ತಮ್ಮ ಒಂದು ಹುದ್ದೆಗೆ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ನಿಲ್ಲಿಸುವುದಿಲ್ಲ. ಸೊ ಖಂಡಿತವಾಗಿ ಈ ಒಂದು ಹೋರಾಟದಲ್ಲಿ ನಮಗೆಲ್ಲ ಜಯ ಸಿಗಲು ಜೈ ಭೀಮ್ ಬಂಧುಗಳು ಪ್ರತಿಯೊಬ್ಬರು ಸಹಕರಿಸುತ್ತೀರೆನ್ನುವ ನಂಬಿಕೆಯಿಂದ ನಾವು ಹೆಜ್ಜೆ ನುಡಿತೇವೆ. ಜೈ ಭೀಮ್, ಜೈ ಜೈ ಸಂವಿಧಾನ.
ನೋಡು, ದಿನ ದಿನ ಸ್ಟ್ರೈಕ್ ಮಾಡ್ತೇವೆ, ದಿನ ದಿನ ಇದೇ ಅವಮಾನ ಆಗ್ತದ ನಮ್ಗೆ. ಅವ್ರಿಗೂ ನಾಚಿಗಿಲ್ಲ, ನಮಗೂ ಶರಮಿಲ್ಲ. ಇದು ದಿನ ಅಲ್ಲತ್ತದ. ನಾವು ಎಷ್ಟು ಸ್ಟ್ರೈಕ್ ಮಾಡ್ತೇವೆ ಅಷ್ಟು ದಿನ ಅಲ್ಲತ್ತದ. ನೋಡಿ, ಇವು ಸರ್ಕಾರ ಭೀ ಏನೂ ಮಾಡಿಲ್ಲ ಅವರಿಗೆ. ನಾವು ಅವ್ರು ಅರೆಸ್ಟ್ ಮಾಡ್ತಾರೆ, ಮಾಡಿದ 3 ದಿನಕ್ಕೆ ಮತ್ತೆ ಮನೆಗೆ ಬರ್ತಾರೆ. ಇದು ನಾವು ಮಾಡ್ದಂಗೆ ಭೀ ಅಲ್ಲ, ಅವ್ರು ಮಾಡಿಸ್ಕೊಂಡಂಗೆ ಭೀ ಅಲ್ಲ. ಅವ್ರು ಏನು ಮಾಡಬೇಕು, ದಲಿತರು ಗಂಡಸರ ಹೆಂಗಸರ ಅನ್ನೋದು ಗೊತ್ತಾಗ್ತದ. ಅವ್ರ ಹೆಂಡ್ರಿಗೆ ಮಕ್ಳಿಗೆ ಹೊರಗೆ ಹಾಕನು, ಅವಾಗ ಇವ್ರು ದಲಿತರು ಗಂಡಸರ ಹೆಂಗಸರ ಅನ್ನೋದು ಗೊತ್ತಾಗ್ತದ. ಅಷ್ಟೊತ್ತನ ಗೊತ್ತಾಗಲ್ಲ. ಅವ್ರಿಗೆ ಏನು ಮಾಡ್ಬೇಕು, ಅವ್ರ ಹೆಂಡ್ರ ಮಕ್ಳಿಗೆ ಹೊರಗೆ ತರಿಸ್ಬೇಕು.
ನಡು ಕಾರ್ಪೊರೇಷನ್ ಆಫೀಸ್ನಾಗ ಕೂತಿ ಅಂಬೇಡ್ಕರ್ಗೆ ಅವಮಾನ ಮಾಡಿದಳು. ಅದು ಆಗಿ ಒಂದು ತಿಂಗಳಿಗೆ ಅಲ್ಲಿ ಬಾಬಾ ಸಾಹೇಬಗೆ ಅವಮಾನ ಮಾಡಿದ್ರು. ಅದು ಆಗಿ ಒಂದು ತಿಂಗಳಾಗಿಲ್ಲ, ಮತ್ತೆ ಇಲ್ಲಾಯ್ತು. ಇದು ಏನು ಮಾಡ್ದಂಗೆ ಅಲ್ಲತ್ತದ. ದಿನ ಒಂದೊಂದು ಕ್ವಾಟ್ನೂರು ಮಾಡ್ದಾಗ ಭೀ ಇದೇ ಟೈಪ್ ಆಯಿತು. ಆದ್ರೆ ಮಾಡಿದ್ರೆ ಏನು ಇವ್ರು ಸರ್ಕಾರ ಮಾಡ್ತೇನು ಅವ್ರಿಗೆ? ಆಯ್ತು, ದಲಿತ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರಿ ಮಾಡೋದು. ಆದ್ರೆ ಸರ್ಕಾರ ಮಾಡ್ಯದೇನು ಅವ್ರಿಗೆ? ಸರ್ಕಾರ ಏನು ಮಾಡ್ಯದ? ಏನು ಮಾಡಲ್ಲಾಗ್ಯದ. ನಾವೇನಂತೇವೆ, ಇವರು ಸರ್ಕಾರ ಬಂದು ದಮ್ ಇತ್ತಂದ್ರೆ ಸರ್ಕಾರ ಏನು ಮಾಡಬೇಕು? ದಲಿತರ ಕೈಯಾಗ ಕೊಡ್ಬೇಕು ಅವ್ರ ಹೆಂಡ್ರ ಮಕ್ಕಳಿಗೆ.